ಕೋಲಾರ ಜಿಲ್ಲೆಯಾದ್ಯಂತ ಜನವರಿಯಿಂದ ಕಳೆದ ಏಪ್ರಿ ಏಪ್ರಿಲ್ ಅಂತ್ಯದವರೆಗೆ ಒಟ್ಟು ಮೂರು ಸಾವಿರದ ಎಂಟುನೂರ ಮೂವತ್ತು ನಾಯಿ ಕಡಿತ ಪ್ರಕರಣಗಳು ರಿಪೋರ್ಟ್ ಆಗಿದ್ದಾವೆ. ಕಳೆದ ಈ ನಾಲ್ಕು ತಿಂಗಳ ಅವಧಿಯಲ್ಲಿ ಎರಡು ರೇಬಿಸ್ ರೋಗದ ಮರಣ ಹೊಂದಿರೋ ಮಾಹಿತಿ ದೊರಕಿದೆ. ಆದರೆ ಈ ಎರಡೂ ನಾಯಿ ಕಡಿತ ಆಗಿರೋದು ಕಳೆದ ವರ್ಷದಲ್ಲಿ, ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಮೂರು ಇಪ್ಪತ್ತ್ನಾಲ್ಕನೇ ಇಸ್ವಿನಲ್ಲಾಗಿರುವಂಥದ್ದು. ತುಂಬ ಲೇಟಾಗಿ ಅದು ಕಾಯಿಲೆ ಡೆವಲಪ್ ಆಗಿ ಡೆತ್ ಆಗಿದ್ದಾರೆ. ಸೊ ಕೋಲಾರ ನಗರಕ್ಕೆ ಸಂಬಂಧಪಟ್ಟಂತೆ ಕಳೆದ ನಾಲ್ಕು ತಿಂಗಳಲ್ಲಿ ಒಟ್ಟು ನಾನ್ನೂರ ತೊಂಬತ್ತೆಂಟು ನಾಯಿ ಕಡಿತ ಪ್ರಕರಣಗಳು ರಿಪೋರ್ಟ್ ಆಗಿದ್ದಾವೆ. ಸೊ ಇದರಲ್ಲಿ ಕೋಲಾರ ನಗರದಲ್ಲಿ ಯಾವುದೇ ನಾಯಿ ಕಡಿತ ಪ್ರಕರಣದ ಡೆತ್ ಆಗಿರೋದಿಲ್ಲ. ಎಲ್ಲ ನಮ್ಮ ಎಸ್ ಎನ್ ಆಸ್ಪತ್ರೆಯಲ್ಲಿ ಸುಮಾರು ನಾನ್ನೂರ ಅರವತ್ತ ಏಳು ಜನ ಬಂದು ಚಿಕಿತ್ಸೆ ಪಡ್ಕೊಂಡಿರ್ತಾರೆ. ಅದೇ ರೀತಿ ವಿವಿಧ ಆಸ್ಪತ್ರೆಗಳಲ್ಲಿ ಉಳಿದ ಸುಮಾರು ಮೂವತ್ತ್ಮೂ ಮೂವತ್ತೆರಡು ಜನ ಚಿಕಿತ್ಸೆಯನ್ನು ಪಡ್ಕೊಂಡಿರ್ತಾರೆ. ನಗರದಲ್ಲಿ ಯಾವುದೇ ರೀತಿ ನಾಯಿ ಕಡಿತ ಪ್ರಕರಣದಿಂದ ಮರಣ ಹೊಂದಿರೋದು ಯಾವುದು ವರದಿ ಆಗಿರೋದಿಲ್ಲ. ನಗರದಲ್ಲಿ ಹೆಚ್ಚಿನ ನಾಯಿ ಕಡಿತ ಪ್ರಕರಣಗಳು ರಿಪೋರ್ಟ್ ಆಗ್ತಿದ್ದಾವೆ. ಸೊ ಇದು ಒಂದು ನಾಯಿಗಳ ಸಂಖ್ಯೆ ನಮ್ಮ ನಗರದಲ್ಲಿ ಹೆಚ್ಚಾಗಿರೋದ್ರಿಂದ ಒಂದು ಇದಾಗಿದೆ. ಇದೇ ರೀತಿ ಗ್ರಾಮೀಣ ಪ್ರದೇಶದಲ್ಲೂ ಸಹ ನಾಯಿ ನಾಯಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅದರದ್ದು ಪಾಪ್ಯುಲೇಷನ್ ಜಾಸ್ತಿ ಆಗಿರೋದೇ ನಮಗೆ ದೊಡ್ಡ ತೊಂದರೆ ಆಗ್ತಾಯಿದೆ. ಸೊ ನಮ್ಮ ಎಲ್ಲ ಆಸ್ಪತ್ರೆಗಳಲ್ಲಿ ನಾಯಿ ಕಡಿತಕ್ಕೆ ಬೇಕಾಗುವಂಥ ಎಲ್ಲ ವ್ಯಾಕ್ಸಿನ್ ಏನಿದೆ ಅದು, ಮತ್ತು ರೇಬಿಸ್ ಇಮ್ಯುನೋಗ್ಲಾಬಿನ್ ಅಂತ ಏನು ಹೇಳ್ತೀವಿ ಅದನ್ನು ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಅವೈಲಬಿಲಿಟಿ ಇದೆ. ಸೊ ಎಲ್ಲ ನಾಯಿ ಕಡಿತ ಪ್ರಕರಣಗಳಿಗೆ ನಾವು ಆನ್ ಪ್ರಯಾರಿಟಿ ಇಂಜೆಕ್ಷನ್ ಕೊಡ್ತಾಯಿದ್ದೀವಿ. ಅದೇ ರೀತಿ ರೇಬಿಸ್ ಇಮ್ಯುನೋಗ್ಲಾಬುಲಿನ್ ಸಹ ಕೊಡ್ತಾಯಿದ್ದೀವಿ. ಯಾವುದೇ ರೀತಿ ಇದರಲ್ಲಿ ಕೊರತೆ ಏನಿಲ್ಲ. ಮತ್ತು ಒಂದು ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಕೂಡ ನಮ್ಮ ಎಲ್ಲ ವೈದ್ಯಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ. ಅವರ ಎ ಬಿ ಆರ್ ಕೆ ಅನುದಾನದಲ್ಲಿ ಈ ರೇಬಿಸ್ ಏನು ವ್ಯಾಕ್ಸಿನ್ ಇದೆ ಅದನ್ನು ಅವರು ಖರೀದಿಸಿ ಇಟ್ಕೊಂಡು ಯಾವುದೇ ರೀತಿ ಕೊರತೆ ಉಂಟಾಗದಂತೆ ನಿರ್ವಹಿಸಲು ಅವರಿಗೆ ಸೂಚನೆ ನೀಡಲಾಗಿದೆ. ಹಾಗಾಗಿ ಎಲ್ಲೂ ಈ ಥರ ನಮಗೆ ಕೊರತೆದೇನೋ ರಿಪೋರ್ಟ್ ಆಗಿಲ್ಲ.
ಸರ್, ಈ ವಯಸ್ಸು ಚಿಕ್ಕ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಯಾವ ಥರ?
ಅಲ್ಲ, ಹೆಚ್ಚಿನದಾಗಿ ಏಜ್ ಲಿಮಿಟ್ ಏನು ಇದೆಯಾ ಸರ್ ಇದು?
ಏನಂದರೆ ಇದು ಸಾಮಾನ್ಯವಾಗಿ ಸಣ್ಣ ಮಕ್ಕಳನ್ನೇ ನಾಯಿಗೆ ಅಟ್ಯಾಕ್ ಮಾಡ್ತಾರೋ ತಾವು ನೋಡ್ತಾ ಇದ್ದೀರಿ. ಯಾಕಂದರೆ ಸಣ್ಣ ಮಕ್ಕಳನ್ನ ಅಟ್ಯಾಕ್ ಮಾಡಿದ್ರೆ ಆ ಮಕ್ಕಳು ಪ್ರತಿರೋಧ ವ್ಯಕ್ತ ವ್ಯಕ್ತಪಡಿಸಲಿಕ್ಕೆ ಶಕ್ತರಾಗಿರೋದಿಲ್ಲ. ಹಾಗಾಗಿ ಮಕ್ಕಳು ಮತ್ತು ಏನಾದರೂ ಕೈಯಲ್ಲಿ ತಿಂಡಿ ಹಿಡ್ಕೊಂಡು ಹೋಗ್ತಾಯಿದ್ರೆ ಆ ತಿಂಡಿನ ಕಿತ್ಕೊಳ್ಳೋ ಭರದಲ್ಲಿ ನಾಯಿಗಳು ಆ ಥರ ಸಣ್ಣ ಮಕ್ಕಳ ಮೇಲೆ ಅಟ್ಯಾಕ್ ಮಾಡೋ ಸಾಧ್ಯತೆ ಇರ್ತದೆ. ಹಾಗಾಗಿ ಸ್ವಲ್ಪ ಮಕ್ಕಳಲ್ಲೇ ಇದರ ಕಡಿತದ ಪ್ರಮಾಣ ಹೆಚ್ಚು. ಮತ್ತು ದೊಡ್ಡವ್ರನ್ನ ಕಂಡ್ರೆ ನಾಯಿಗಳು ಹೆದರ್ತವೆ. ಹಾಗಾಗಿ ದೊಡ್ಡವ್ರಿಗೆ ಕಡಿತ ತುಂಬ ಕಡಿಮೆ ಇರ್ತದೆ.
ಈಗ ನಾಯಿ ಕಡಿತ ಆದಮೇಲೆ ಎಷ್ಟು ದಿವ್ಸಕ್ಕೆ ನಿಮ್ಮ ಹಾಸ್ಪಿಟಲ್ ಬರಬೇಕು? ಏನಾದ್ರು?
ಇಮಿಡಿಯೇಟಾಗಿ ಬರಬೇಕು. ನಾಯಿ ಕಡಿತ ಇವತ್ತಾಗಿದೆ ಅಂದರೆ ಇಮಿಡಿಯೇಟಾಗಿ ಅದಕ್ಕಿರೋದು ಏನು, ಸರ್ಕಾರದ ಮಾರ್ಗಸೂಚಿ ಏನು ಅಂದರೆ, ನಾಯಿ ಕಡಿತ ಆದ ಇಮಿಡಿಯೇಟಾಗಿ ಆ ಗಾಯನ ಏನಿದೆ, ಆ ಗಾಯನ ಒಂದು ನಲ್ಲಿ ನೀರು ರನ್ ರನ್ನಿಂಗ್ ಅಂದರೆ ರನ್ನಿಂಗ್ ಟ್ಯಾಪ್ ವಾಟರ್ ಅಂತ ಹೇಳ್ತೀವಿ, ನಲ್ಲಿಲಿ ನೀರು ಹರಿತಾ ಇರುತ್ತಲ್ಲ ಅಂಥ ಕಡೆ ಇಟ್ಟು ಒಂದು ನಮ್ಮ ಮೈ ಉಜ್ಜುವಂಥ ಮೈಗೆ ಬಳಸುವಂಥ ಸೋಪ್ ಏನಿದೆ ಆ ಸೋಪ್ ಹಾಕಿ ಗಾಯನ ಚೆನ್ನಾಗಿ ತೊಳ್ಕೋಬೇಕು. ಅದು ಪ್ರೈಮರಿ ಟ್ರೀಟ್ಮೆಂಟ್ ಆಗುತ್ತೆ. ತದನಂತರ ಹತ್ತಿರದ ಯಾವುದೇ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಒಂದು tetanus toxoid T T injection ತೊಗೋಬೇಕು. ಜೊತೆಗೆ ನಮ್ಮ ರೇಬಿಸ್ ವ್ಯಾಕ್ಸಿನ್ ಏನಿದೆ ಅದನ್ನು ಆಸ್ಪತ್ರೆಯಲ್ಲಿ ಪಡ್ಕೋಬೇಕಾಗತ್ತೆ. ಕನಿಷ್ಠ ಐದು ಇಂಜೆಕ್ಷನ್ಗಳನ್ನ ಪಡೆಯೋದು ಕಡ್ಡಾಯ ಆಗಿರ್ತದೆ. ಕೆಲವು ಜನ ಇದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಒಂದು ಇಂಜೆಕ್ಷನ್ ಸಾಕು, ಎರಡು ಇಂಜೆಕ್ಷನ್ ಸಾಕು, ಮೂರು ಇಂಜೆಕ್ಷನ್ ಸಾಕು ಅಂತ ನಿಲ್ಲಿಸೋ ಸಾಧ್ಯತೆ ಇರ್ತದೆ. ಸೊ ಆ ಥರ ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು. ಸೊ ಟೋಟಲಾಗಿ ಐದು ಇಂಜೆಕ್ಷನ್ ತೊಗೊಳ್ಳೋದು ಕಡ್ಡಾಯ. ಅದು ಸೊನ್ನೆ, ಮೂರು, ಏಳು, ಹದಿನಾಲ್ಕು ಮತ್ತು ಇಪ್ಪತ್ತ ಎಂಟು ಈ ರೀತಿ ಈ ಡೇಟ್ಸಲ್ಲಿ ಅಂದರೆ ಈ ದಿನ ದಿನಗಳಲ್ಲಿ ತೊಗೋಬೇಕಾಗತ್ತೆ. ಟೋಟಲ್ ಒನ್ ಮಂತಲ್ಲಿ ಈ ಫುಲ್ ಕಂಪ್ಲೀಟ್ ಕೋರ್ಸನ್ನು ತೊಗೋಬೇಕು. ತೊಗೊಂಡ್ರೆ ಸಂಪೂರ್ಣವಾಗಿ ನಾಯಿ ಕಡಿತದಿಂದ ಉಂಟಾಗಬಹುದಾದ ರೇಬಿಸಿಂದ ನಾವು ರಕ್ಷಿಸ್ಬೋದು.